ಪ್ರಿಯರೇ, ಈ ಸಂದೇಶವನ್ನು ಈ ಬೆಳಗಿನ ಜಾವದಲ್ಲಿ ನಿಮ್ಮ ಬಳಿಗೆ ತರಲು ಬಹಳ ಸಂತೋಷವನಾಗಿದ್ದೇನೆ. ಈ ಸಂದೇಶ ಕೇಳುವಂಥ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ. ಈ ಬೆಳಗಿನ ಜಾವದಲ್ಲಿ ಮಾರ್ಕನ ಬರೆದ ಸುವಾರ್ತೆಯಲ್ಲಿ 1ನೇ ಅಧ್ಯಾಯದಲ್ಲಿ 40ನೇ ವಚನದಿಂದ ಹಿಡಿದು 45ನೇ ವಚನದವರೆಗೆ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಒಬ್ಬ ಕುಷ್ಠರೋಗಿ ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಣಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು, ಆತನು ಕನಿಕರಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು ಅಂದನು. ಕೂಡಲೇ ಅವನ ಕುಷ್ಠ ಹೋಗಿ ಅವನು ಶುದ್ಧನಾದನು. ಆಗ ಯೇಸು ಅವನಿಗೆ, ಯಾರಿಗೂ ಏನು ಹೇಳಬೇಡ, ನೋಡು, ಆದರೆ ಹೋಗಿ ಯಾಜಕನಿಗೆ ನಿನ್ನ ಮೈ ತೋರಿಸು. ದೇವರಿಗೆ ಸ್ತೋತ್ರವಾಗಲಿ. ಈ ಬೆಳಗಿನ ಜಾವದಲ್ಲಿ ದೇವರಿಗೆ ಸ್ತೋತ್ರವಾಗಲಿ. ಈ ಕುಷ್ಠರೋಗಿ ಯೇಸು ಕ್ರಿಸ್ತನ ಬಳಿಯಲ್ಲಿ ಬಂದು ಮೊಣಕಾಲು ಹಾಕ್ತಾನೆ. ಮೊಣಕಾಲು ಹಾಕಿ ಆತನು ಯೇಸುವಿನ ಬಳಿಯಲ್ಲಿ ತನ್ನ ಇಕ್ಕಟ್ಟಿನ ಅವಸ್ಥೆಯನ್ನು ಹೇಳಿಕೊಳ್ಳುವಂತಾಗಿದ್ದಾನೆ. ನಿನಗೆ ಮನಸ್ಸಿದ್ದರೆ ನನ್ನ ಶುದ್ಧ ಮಾಡಬಲ್ಲೆ ಅಂತ ಕೇಳುವಾಗ ಯೇಸು ಕ್ರಿಸ್ತರು ಅವನ ಕುಷ್ಠರೋಗಿ ನೋಡಿ ಯೇಸು ಸ್ವಾಮಿ ಮನ ಮರಗ್ತಾನೆ. ಯೇಸು ಕ್ರಿಸ್ತ ಕರುಣೆ ತೋರಿಸ್ತಾರೆ, ಯೇಸು ಸ್ವಾಮಿ ದಯೆ ತೋರಿಸ್ತಾರೆ. ನನಗೆ ಮನಸ್ಸುಂಟು, ಶುದ್ಧ ಮಾಡಬಲ್ಲೆ ಅಂತ ಹೇಳ್ಬಿಟ್ಟು ಯೇಸು ಕ್ರಿಸ್ತರು ಅವನ ಕುಷ್ಠರೋಗವನ್ನು ಸಂಪೂರ್ಣವಾಗಿ ಸ್ವಸ್ಥತೆ ಮಾಡಿದ್ದಾನೆ, ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಒಳ್ಳೆ ಅದ್ಭುತವನ್ನು ಯೇಸು ಸ್ವಾಮಿ ಮಾಡಿದ್ದಾನೆ. ಆ ಕುಷ್ಠರೋಗಿ ತನ್ನ ಜೀವಮಾನ ಕಾಲದಲ್ಲಿ ಕಾಣದಿರುವಂಥ ಒಂದು ಸಂತೋಷ, ಒಂದು ಬಿಡುಗಡೆ, ಒಂದು ವಿಮೋಚನೆ, ಒಂದು ಸಮಾಧಾನ, ಅವನ ಶರೀರವು ಸಂಪೂರ್ಣವಾಗಿ ಬಿಡುಗಡೆ ಹೊಂದಿಕೊಳ್ಳುವಾಗ ದೇವರಿಗೆ ಸ್ತೋತ್ರವಾಗಲಿ. ಅವನ ಒಂದು ನಂಬಿಕೆ ಯೇಸುವಿನ ಮೇಲೆ ಇಟ್ಟಿದ್ದಾನೆ. ಅದೇ ರೀತಿಯಾಗಿ ಆ ಅದ್ಭುತ ಹೊಂದಿಕೊಂಡು ಆ ಬಿಡುಗಡೆ ಹೊಂದಿದ ಕೂಡಲೇ ಅವನು ಸುಮ್ಮನೆ ಕುಳಿತುಕೊಳ್ಳಿಲ್ಲ. ಯೇಸು ಕ್ರಿಸ್ತರು ಮಾಡಿದಂಥ ಅದ್ಭುತಗಳು, ಉಪಕಾರಗಳು ಎಲ್ಲ ಸ್ಥಳಕ್ಕೋಗಿ ಬಹಿರಂಗವಾಗಿ ಆತನು ಹೇಳುವಂಥ ಸಂದರ್ಭದಲ್ಲಿ ನಾಲ್ಕೈದು ಕಡೆ ಯೇಸು ಕ್ರಿಸ್ತನ ಹುಡುಕಿಕೊಂಡು ಬಂದು ಆ ಕುಷ್ಠರೋಗಿಯ ಮೂಲಕವಾಗಿ ಅನೇಕ ಜನರು ಬಿಡುಗಡೆ ಹೊಂದ್ಕೊಂಡ್ರು, ಅದ್ಭುತವನ್ನು ಹೊಂದ್ಕೊಂಡ್ರು. ಈ ಸಂದೇಶ ಕೇಳುವಂಥ ಪ್ರಿಯ ಸಹೋದರ ಸಹೋದರಿ, ನೀನು ಅದೇ ರೀತಿಯಾಗಿ ಕುಷ್ಠರೋಗಿ ಯಾವ ರೀತಿ ಯೇಸುವಿನ ಮುಂದೆ ಮೊಣಕಾಲು ಊರಿದನೋ, ನಿಮ್ಮ ಕುಟುಂಬಸ್ಥರು ಏನೇ ಒಂದು ಸಮಸ್ಯೆ ಆಗಿದ್ರು ಮೊಣಕಾಲು ಹಾಕುವಾಗ, ಯೇಸುವಿನ ಬಳಿಯಲ್ಲಿ ಮೊರೆ ಇಡುವಾಗ, ಯೇಸುವಿನ ಕ್ರಿಸ್ತನ ಮನಸ್ಸು ನಿಮ್ಮ ಕುಟುಂಬದಲ್ಲಿ ಬಿಡುಗಡೆ ಕೊಟ್ಟು ಅದ್ಭುತ ಮಾಡಿ ಸಮಾಧಾನ ದೇವರು ದಯಪಾಲಿಸ್ತಾರೆ. ಈ ಸಂದೇಶ ಕೇಳಿದಂಥ ಪ್ರಿಯ ಸಹೋದರ ಸಹೋದರಿ, ನಿಮ್ಮನ್ನು ನಿಮ್ಮ ಕುಟುಂಬನ ದೇವರು ಹೆಚ್ಚಾಗಿ ಆಶೀರ್ವದಿಸಲಿ. ನಾವು ಒಂದು ನಿಮಿಷ ನಾವು ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡುವಂತರಾಗಿರೋಣ. ಶುದ್ಧನು, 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 ಮಹೋನ್ನತನು, ಪರಿಶುದ್ಧನು, ಪರಲೋಕದ ತಂದೆಯಾಗಿರೋ ದೇವರೇ ಸ್ತೋತ್ರ. ಆಶೀರ್ವದಿಸಲ್ಪಟ್ಟಂಥ ಈ ಒಳ್ಳೆಯ ಸಮಯದಲ್ಲಿ ಈ ಚಿಕ್ಕ ಸಂದೇಶವನ್ನು ಕೇಳುವಂಥ ಪ್ರತಿಯೊಂದು ಕುಟುಂಬಗಳನ್ನು, ಪ್ರತಿಯೊಂದು ವ್ಯಕ್ತಿಗಳನ್ನು ಪ್ರತ್ಯೇಕವಾಗಿ ಯೇಸಪ್ಪ ನಿಮ್ಮ ಕರದಲ್ಲಿ ಮುಟ್ಟಿ ದೇವರ ಆಶೀರ್ವದಿಸ್ರಿ. ಯಾವ ರೀತಿ ಕುಷ್ಠರೋಗಿ ಜೀವಿತದಲ್ಲಿ ಯೇಸಪ್ಪ ನೀವು ಅದ್ಭುತ ಮಾಡಿದಿರೋ, ಈ ಸಂದೇಶ ಕೇಳುವಂಥ ಪ್ರತಿಯೊಂದು ಕುಟುಂಬದಲ್ಲಿ ಬೆಳಗಿನ ಜಾವದಲ್ಲಿ ಒಂದು ಅದ್ಭುತ ಅವ್ರ ಕುಟುಂಬಗಳಲ್ಲಿ ನಡೆಯಲಿ, ಒಂದು ಬಿಡುಗಡೆ ನಡೆಯಲಿ, ಒಂದು ಆಶೀರ್ವಾದ ದಯಪಾಲಿಸುವಂತರಾಗಬೇಕೆಂದು ಯೇಸು ಕ್ರಿಸ್ತನ ಮೂಲಕವಾಗಿ ಪ್ರಾರ್ಥನೆ ಮಚ್ಚು ಒಳ್ಳೆ ತಂದೆಯೇ.